ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿಎಂ ಸಿದ್ದರಾಮಯ್ಯ ಅವರಿಗೆ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಬಿಗ್ ಶಾಕ್ ಒಂದನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರು ಮೂಡಾ ಹಗರಣದಲ್ಲಿ ನಾನೇನೂ ತಪ್ಪು ಮಾಡಿಲ್ಲ, ಕೋರ್ಟ್ಗೆ ನಾವು ಕೇವಿಯಟ್ ಅರ್ಜಿಯನ್ನು ಸಲ್ಲಿಸ್ತೀವಿ, ಕಾನೂನು ಹೋರಾಟಕ್ಕೆ ಮುಂದಾಗ್ತೀವಿ, ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿದ್ದಾರೆ, ಇದು ರಾಜಕೀಯ ದುರುದ್ದೇಶದಿಂದ ಮಾಡಿರುವಂತಹ ಷಡ್ಯಂತ್ರ ಅಂತ ನಿನ್ನೆ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನು ಕೊಟ್ಟರು. ನಾನು ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನು ಕೊಡೋದಿಲ್ಲ ಅನ್ನುವಂತಹ ಹೇಳಿಕೆಯನ್ನು ಕೂಡ ಕೊಟ್ಟರು. ಅದರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರ ಜೊತೆಗೆ ಇಡೀ ಸಚಿವ ಸಂಪುಟ ನಿಂತ್ಕೊಂಡಿದೆ. ಇಷ್ಟೆಲ್ಲ ಇದ್ರೂ ಕೂಡ ರಾತ್ರೋರಾತ್ರಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕೊಟ್ಟಂತಹ ಆ ಒಂದು ಶಾಕ್ ಕೈಪಾಳಯದಲ್ಲಿ ಅಚ್ಚರಿಯ ಬೆಳವಣಿಗೆ ತಂದಿದೆ. ಇದರಿಂದಾಗಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮತ್ತಷ್ಟು ಸಂಕಷ್ಟ ಎದುರಾಗಿದೆ. ಹಾಗಾದರೆ ಗೆಳೆಯರೆ, ಕೈಪಾಳಯದಲ್ಲಿ ರಾತ್ರೋರಾತ್ರಿ ದಿಢೀರಾಗಿ ಆದಂತಹ ಆ ಅಚ್ಚರಿಯ ಬೆಳವಣಿಗೆ ಏನು? ಮಲ್ಲಿಕಾರ್ಜುನ ಖರ್ಗೆ ಅವರು ಇಲ್ಲಿ ಯಾವ ದಾಳವನ್ನು ಉರುಳಿಸಿದ್ದಾರೆ? ಮಲ್ಲಿಕಾರ್ಜುನ ಖರ್ಗೆ ಅವರಿಗೂ ಕೂಡ ಸಿಎಂ ಕುರ್ಚಿ ಮೇಲೆ ಆಸೆ ಬಂತ? ಸಿದ್ದರಾಮಯ್ಯ ಅವರ ಕುರ್ಚಿ ಎಷ್ಟರ ಮಟ್ಟಿಗೆ ಸೇಫ್? ಆ ಎಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ಮೂಡಾ ಹಗರಣದಲ್ಲಿ ರಾಜ್ಯಪಾಲರು ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾ ಇದ್ದ ಹಾಗೆ ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದ್ದು ನಾವು ನೋಡ್ತಿರ್ಬೋದು. ನಿನ್ನೆಯಿಂದ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದೆ, ಸಾಕಷ್ಟು ಸಭೆಗಳ ಮೇಲೆ ಸಭೆಗಳು ಆಗ್ತಾ ಇದೆ. ಒಂದು ಕಡೆ ಬಿಜೆಪಿಯು ಕೂಡ ಸಭೆಗಳ ಮೇಲೆ ಸಭೆಗಳನ್ನು ಮಾಡ್ತಾ ಇದೆ. ಈ ಇಶ್ಯೂವನ್ನು ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗಿ ಸರ್ಕಾರಕ್ಕೆ ಮುಜುಗರವನ್ನು ತರುವಂತಹ ಕೆಲಸವನ್ನು ಮಾಡಬೇಕು ಅಂತ ಇತ್ತ ಕಾಂಗ್ರೆಸ್ನಲ್ಲಿಯೂ ಕೂಡ ಸಭೆಗಳ ಮೇಲೆ ಸಭೆ ಆಗ್ತಾ ಇದೆ. ಈಗ ಹೈಕಮಾಂಡ್ ಹೇಳ್ತಾ ಇರೋದು ಏನು ಅಂದರೆ, ನಾವು ಸಿದ್ದರಾಮಯ್ಯ ಅವರ ಪರವಾಗಿ ನಿಂತ್ಕೊಳ್ತೀವಿ, ಸಿದ್ದರಾಮಯ್ಯ ಅವರು ಕಾನೂನು ಹೋರಾಟಕ್ಕೆ ಮುಂದಾಗ್ತಾರೆ, ಅವರಿಗೆ ನಾವು ಸಂಪೂರ್ಣವಾದಂತಹ ಬೆಂಬಲವನ್ನು ಕೊಡ್ತೀವಿ ಅಂತ ಈಗ ಕಾಂಗ್ರೆಸ್ ಹೈಕಮಾಂಡ್ ಹೇಳ್ತಾ ಇದೆ. ಗೆಳೆಯರೆ, ಒಂದು ವಿಚಾರ ಇಲ್ಲಿ ನಾವು ಗಮನಿಸಬೇಕು. ಯಾವುದೇ ಹೈಕಮಾಂಡ್ ಆಗಲಿ, ಯಾವುದೇ ಪಕ್ಷದ ಹೈಕಮಾಂಡ್ ಆಗಲಿ, ಈ ತರಹ ಇಶ್ಯೂ ಬಂದಾಗ ಆರಂಭದಲ್ಲಿ ಅವರ ಪರವಾಗಿ ನಿಂತ್ಕೊಳ್ತಾರೆ. ನಿಂತ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ನಮ್ಮ ಸಿ ಎಂ ತಪ್ಪು ಮಾಡಿಬಿಟ್ಟಿದ್ದಾರೆ ಅಂತ ಇವರಾಗಿವರೇ ಒಪ್ಪಿಕೊಂಡಂಗಾಗತ್ತೆ. ನಾನು ಹತ್ತು ವರ್ಷದ ಹಿಂದೆ ಯಡಿಯೂರಪ್ಪನವರ ಕೇಸ್ ವಿಚಾರವಾಗಿ ನಾನು ಮಾತನಾಡ್ತಾ ಹೋಗ್ತೀನಿ. ಯಡಿಯೂರಪ್ಪನವರ ವಿಚಾರದಲ್ಲೂ ಕೂಡ ಹೀಗೆ ಆಗಿದ್ದು, ಆರಂಭದಲ್ಲಿ ಆಗಿನ B J P high command ಕೂಡ ಹೇಳಿತ್ತು, ಇಲ್ಲ ನಾವು ಯಡಿಯೂರಪ್ಪನವರ ಪರವಾಗಿ ನಿಂತ್ಕೊಳ್ತೀವಿ, ರಾಜ್ಯಪಾಲರ ನಡೆ ಸರಿ ಇಲ್ಲ, ಇದು ಕೂಡ ರಾಜಕೀಯ ಷಡ್ಯಂತ್ರ ಅಂತ ಆಗ ಬಿ ಜೆ ಪಿ ಯಡಿಯೂರಪ್ಪನವರ ಪರವಾಗಿ ನಿಂತ್ಕೊಂಡಿತ್ತು. ಆದರೆ ಎಷ್ಟು ದಿನ ನಿಂತ್ಕೊಂಡಿತ್ತು? ಮ್ಯಾಕ್ಸಿಮಮ್ ನಾಲ್ಕು ದಿನ ನಿಂತ್ಕೊಂಡಿತ್ತು. ಯಾವಾಗ ಯಡಿಯೂರಪ್ಪನವರ ವಿರುದ್ಧ ಎಫ್ ಐ ಆರ್ ದಾಖಲಾಯಿತೋ ಆಗ B J P high command U turn ಹೊಡೆದು ಯಡಿಯೂರಪ್ಪನವರಿಂದ ನೈತಿಕ ಹೊಣೆಯನ್ನು ಹೊರಿಸಿ ರಾಜೀನಾಮೆಯನ್ನು ಪಡೆದರು. ಇಲ್ಲಿಯೂ ಕೂಡ ಅದೇ ತರಹ ಆಗುತ್ತೆ. ಯಾಕೆಂದರೆ ಗೆಳೆಯರೆ, ಇದು ಸ್ಟೇಟ್ ಇಶ್ಯೂ ಅಲ್ಲ, ನ್ಯಾಷನಲ್ ಇಶ್ಯೂ ಆಗುತ್ತೆ.
ವಿಪಕ್ಷಗಳಿಗೆ ಅಂದರೆ ಈಗಿರುವಂತಹ ಆಡಳಿತ ಪಕ್ಷಕ್ಕೆ ವಿಪಕ್ಷದ ಮೇಲೆ ಒಂದು ದೊಡ್ಡ ಅಸ್ತ್ರವೇ ಸಿಕ್ಕಂಗಾಗತ್ತೆ. ಇವರು ಸಿದ್ದರಾಮಯ್ಯ ಅವರ ಮೇಲೆ ಏನೋ ಆ್ಯಕ್ಷನ್ ತಗೊಳ್ಳದೆ ಕಾನೂನು ಹೋರಾಟ, ಕೋರ್ಟು ಕಚೇರಿ ಅಂತೆಲ್ಲ ಸಿದ್ದರಾಮಯ್ಯ ಅವರು ಓಡಾಡ್ತಾ ಇದ್ರೆ ಅದು ಬಿ ಜೆ ಪಿಗೆ ದೊಡ್ಡ ಮಟ್ಟದ ಅಸ್ತ್ರ ಆಗತ್ತೆ. ಎಲ್ಲಿ ರಾಷ್ಟ್ರ ರಾಜಕಾರಣದಲ್ಲಿ ಈಗ ಬೇರೆ ಬೈ ಎಲೆಕ್ಷನ್ ಬೇರೆ ಅನೌನ್ಸ್ ಆಗಿದೆ, ಅದರ ಜೊತೆ ಜೊತೆಗೆ ಮಹಾರಾಷ್ಟ್ರದಲ್ಲಿ ಚುನಾವಣೆಯೂ ಕೂಡ ಹತ್ತಿರದಲ್ಲಿದೆ. ಸೊ ಹಾಗಾಗಿ ಕಾಂಗ್ರೆಸ್ಗೆ ಇದು ಬಹಳ ಅಂದರೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕೇವಲ ಕರ್ನಾಟಕ ಒಂದೇ ಅಲ್ಲ, ಬೇರೆ ಬೇರೆ ಎಲೆಕ್ಷನ್ನು ಕೂಡ ಕಾಂಗ್ರೆಸ್ ಹೈಕಮಾಂಡ್ ನೋಡ್ಕೊಳ್ಬೇಕಾಗತ್ತೆ. ಅದೆಲ್ಲವನ್ನ ಮನಸ್ಸಿನಲ್ಲಿಟ್ಕೊಂಡು ಸಿದ್ದರಾಮಯ್ಯ ಅವರಿಂದ ರಾಜೀನಾಮೆಯನ್ನು ಪಡೆಯಬಹುದು ಅನ್ನುವಂತಹ ಮುನ್ಸೂಚನೆ ಸಿಕ್ಕಿದೆ. ಯಾಕೆ ಅಂದರೆ ನಿನ್ನೆ ಎ ಐ ಸಿ ಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಕೊಟ್ಟಿರುವಂತಹ ಆ ಒಂದು ಹೇಳಿಕೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಸಿದ್ದರಾಮಯ್ಯ ಅವರು ತಪ್ಪು ಮಾಡಿಲ್ಲ ಅಥವಾ ಸಿದ್ದರಾಮಯ್ಯ ಅವರ ವಿರುದ್ಧ ಇದು ಒಂದು ಷಡ್ಯಂತ್ರ, ರಾಜಕೀಯ ಷಡ್ಯಂತ್ರ, ಗವರ್ನರ್ ನಡೆ ಸರಿ ಇಲ್ಲ ಅನ್ನೋ ಯಾವ ಮಾತನ್ನು ಆಡಲಿಲ್ಲ ಅವರು. ಅವರು ಹೇಳಿದ್ದೇನು ಅಂದರೆ, ನಾನು ಇನ್ನೂ ಯಾವುದೇ ರಿಪೋರ್ಟನ್ನು ನಾನು ನೋಡಿಲ್ಲ, ಯಾವ ಕಾರಣಕ್ಕೆ ಪ್ರಾಸಿಕ್ಯೂಷನಿಗೆ ಕೊಟ್ಟಿದ್ದಾರೆ, ಅವ್ರ ಹತ್ರ ಏನು ಸಾಕ್ಷಿ ಆಧಾರಗಳಿವೆ ಅನ್ನೋದನ್ನು ನಾನು ನೋಡಿಲ್ಲ, ಸೊ ಹಾಗಾಗಿ ನಾನು ಕಾನೂನು ತಜ್ಞರ ಸಲಹೆಯನ್ನು ಪಡಿತೀನಿ, ಪಡೆದು ಮುಂದಿನ ಹಂತದಲ್ಲಿ ಏನು ಹೇಳಬೇಕೋ ಅದನ್ನು ನಾನು ಹೇಳ್ತೀನಿ, ಸದ್ಯಕ್ಕೆ ನಾನು ಏನನ್ನೂ ಹೇಳೋದಿಲ್ಲ ಅಂತ ಹೇಳಿದ್ರು. ಎ ಐ ಸಿ ಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರೇ ಹೀಗೆ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಿರೋ ತರಹ ಮಾತನಾಡೋದು ನೋಡಿದ್ರೆ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಅವರನ್ನ ಇಳಿಸೋದಕ್ಕೆ ಒಂದಷ್ಟು ತಂತ್ರಗಳು ಅದೆಲ್ಲವೂ ಕೂಡ ನಡೀತಾ ಇದೆ. ಇನ್ನು ಖರ್ಗೆ ಅವರಿಗೂ ಕೂಡ ಈ ವಿಚಾರ ಅಥವಾ ಈ ಒಂದು ಸಿಚುವೇಶನ್ ಏನಿದೆಯಲ್ಲ ಅವರಿಗೆ ಇದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಖರ್ಗೆ ಅವರಿಗೂ ಕೂಡ ಆ ಹಿಂದಿನ ಒಂದು ಕಿಚ್ಚಂತೂ ಇದ್ದೇ ಇದೆ. ನಾವು ಮೇಲ್ನೋಟಕ್ಕೆ ಅಥವಾ ನಾವು ಕಾಂಗ್ರೆಸ್ನಲ್ಲಿ ಸೀನಿಯರ್ ವಿಭಾಗದಲ್ಲಿ ನಾವು ನೋಡೋದಾದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಅದು ಯಾವಾಗೋ ಸಿ ಎಂ ಆಗಬೇಕಾಗಿತ್ತು, ಆದರೆ ಸಿ ಎಂ ಕುರ್ಚಿಯ ಹತ್ತಿರ ಹತ್ತಿರಕ್ಕೆ ಬಂದು ಸ್ವಲ್ಪದರಲ್ಲೇ ಮಿಸ್ ಮಾಡಿಕೊಂಡವರು ಮಲ್ಲಿಕಾರ್ಜುನ ಖರ್ಗೆ ಅವರು. ಇನ್ನು ಮಲ್ಲಿಕಾರ್ಜುನ ಖರ್ಗೆ ಅವರು ತಮ್ಮ ರಾಜಕೀಯ ಜೀವನದ ಕೊನೆಯ ಸ್ಟೇಜ್ನಲ್ಲಿದ್ದಾರೆ. ಈಗಲಾದರೂ ಒಂದು ಮಹತ್ವದ ಸ್ಥಾನಮಾನವನ್ನು ಪಡೆದುಕೊಂಡು ರಾಜಕೀಯ ನಿವೃತ್ತಿಯನ್ನು ಘೋಷಿಸಬೇಕು ಅನ್ನೋದು ಮಲ್ಲಿಕಾರ್ಜುನ ಖರ್ಗೆ ಅವರ ಮನಸ್ಸಿನಲ್ಲೂ ಇದೆ. ಈ ಅವಕಾಶವನ್ನು ಬಿಟ್ಟರೆ ನಾನು ಕೊನೆಯದಾಗಿ ನನ್ನ ರಾಜಕೀಯ ಆ ಒಂದು ವಿಭಾಗ ಏನಿದೆಯಲ್ಲ, ನನ್ನ ರಾಜಕೀಯ ಜರ್ನಿಯನ್ನು ಎ ಐ ಸಿ ಸಿ ಅಧ್ಯಕ್ಷನಾಗಿಯೇ ನಾನು ಮುಗಿಸಬೇಕಾಗತ್ತೆ. ನಾನು ಇನ್ಯಾವಾಗಲೂ ಮುಖ್ಯಮಂತ್ರಿ ಆಗೋದಿಲ್ಲ. ಒಂದು ಆರು ತಿಂಗಳು ಮುಖ್ಯಮಂತ್ರಿ ಆದರೂ ಕೂಡ ಮಾಜಿ ಮುಖ್ಯಮಂತ್ರಿ ಅನ್ನುವಂತಹ ಆ ಒಂದು ಪೋಸ್ಟ್ ಬರುತ್ತೆ. ಸೊ ಈ ಒಂದು ಅವಕಾಶವನ್ನು ಖರ್ಗೆ ಅವರು ಕೂಡ ಬಿಡೋದಕ್ಕೆ ರೆಡಿ ಇಲ್ಲ. ಆಲ್ರೆಡಿ ಈಗ ಸೋನಿಯಾ ಗಾಂಧಿ ಅವರು ಹೇಳಿಬಿಟ್ಟಿದ್ದಾರೆ, ಸಿದ್ದರಾಮಯ್ಯ ಅವರನ್ನ ಏನಾದರೂ ಕೆಳಗಡೆ ಇಳಿಸುವಂತಹ ಪರಿಸ್ಥಿತಿ ಬಂದರೆ ಖರ್ಗೆ ಅವರು ನೀವೇ ಸಿ ಎಂ ಆಗಿ ಅಲ್ಲಿ ಬೇರೆ ಅವರಿಗೆ ಅವಕಾಶ ಕೊಡೋದು ಬೇಡ. ಯಾಕೆ ಈ ತರಹ ಸೋನಿಯಾ ಗಾಂಧಿ ಹೇಳಿದ್ದಾರೆ ಅಂದರೆ, ಈಗ ಸಿ ಎಂ ಸಿದ್ದರಾಮಯ್ಯ ಅವರನ್ನ ಸಿ ಎಂ ಸ್ಥಾನದಿಂದ ಕೆಳಗಡೆ ಇಳಿಸಿ Dk Shivakumar ಅವರಿಗೆ ಮಣೆ ಹಾಕಿದ್ರೆ ಸಿದ್ದರಾಮಯ್ಯ ಬಣದವರು ರೊಚ್ಚುಗೇಳೋದಂತೂ ಗ್ಯಾರಂಟಿ. ಈಗಾಗಲೇ ಸಚಿವ ಸಂಪುಟ ವಿಚಾರದಲ್ಲಿಯೂ ಕೂಡ ರೊಚ್ಚುಗೇಳುವಂತಹ ಸಾಧ್ಯತೆ ಇತ್ತು. ಹಾಗಾಗಿ ಅಲ್ಲಿ ತಣ್ಣಗೆ ಮಾಡಬೇಕು ಅಂತ ಕಾಂಗ್ರೆಸ್ ಹೈಕಮಾಂಡ್ ಒಂದಷ್ಟು ಪ್ರಯತ್ನಗಳು ಅದೆಲ್ಲವೂ ಕೂಡ ಮಾಡ್ತು. ಆದರೆ ಈಗ ಸಿದ್ದರಾಮಯ್ಯ ಅವರನ್ನೇ ಕೆಳಗಡೆ ಇಳಿಸಿಬಿಟ್ರೆ ಪಕ್ಷದಲ್ಲಿ ದೊಡ್ಡ ಭಿನ್ನಮತ ಸೃಷ್ಟಿಯಾಗತ್ತೆ. ಈಗ ಆಲ್ರೆಡಿ Sathish Jarkiholi ಅವರು ಹೇಳ್ತಾ ಇದ್ದಾರೆ, ಸಿ ಎಂ ಸಿದ್ದರಾಮಯ್ಯ ಅವರನ್ನು ಏನಾದರೂ ನೀವು ಬಲವಂತವಾಗಿ ಕೆಳಗಡೆ ಇಳಿಸಿ Dk Shivakumar ಅವರಿಗೆ ಆ ಒಂದು ಪಟ್ಟವನ್ನು ಕೊಟ್ಟಿದ್ದೇ ಆದಲ್ಲಿ ನನ್ನ ಜೊತೆ ನಲವತ್ತು ಜನ ಶಾಸಕರಿದ್ದಾರೆ, ನಾನು ಅವರನ್ನು ಕರೆದುಕೊಂಡು ನಾನು ಬೇರೆ ಕಡೆ ಹೋಗ್ತೀನಿ ಅನ್ನುವಂತಹ ದೊಡ್ಡ ಸೂಚನೆಯನ್ನು Sathish Jarkiholi ಅವರು ಈಗಾಗಲೇ ಕೊಟ್ಟಿದ್ದಾರೆ. Sathish Jarkiholi ಅವರಿಗೆ ಬಿ ಜೆ ಪಿಯಿಂದ ಮಾತುಕತೆಯೂ ಕೂಡ ಆಗಿದೆ. ಸೊ ಇದೆಲ್ಲವನ್ನ ನೋಡಿಕೊಂಡಂತಹ ಸೋನಿಯಾ ಗಾಂಧಿ ಹೊಸ ದಾಳವನ್ನು ಉರುಳಿಸಿದ್ರು. ಏನು ಅಂದರೆ ಖರ್ಗೆ ಅವರನ್ನ ಸಿ ಎಂ ಮಾಡೋದು. ಕರ್ನಾಟಕದಲ್ಲಿ ದಲಿತ ಮುಖ್ಯಮಂತ್ರಿ ಕೂಗು ಬಹಳ ದಿನಗಳಿಂದಲೂ ಕೂಡ ಕೇಳಿ ಬರ್ತಾ ಇದೆ, ಅದನ್ನೂ ಕೂಡ ಸಾಧಿಸಿದಾಗ ಆಗತ್ತೆ. ಇಲ್ಲಿ Dk Shivakumar ಅವರನ್ನೂ ಕೂಡ ಸಮಾಧಾನದಿಂದ ಅಥವಾ ಅವರ ಬಣದವರನ್ನೂ ಕೂಡ ಸಮಾಧಾನವಾಗಿ ಇಡಿಸೋದಕ್ಕೂ ಆಗತ್ತೆ. ಮತ್ತು ಸಿದ್ದರಾಮಯ್ಯ ಬಣದವರಿಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಸಿ ಎಂ ಆದರೆ ಅವರಿಗೂ ಕೂಡ ಯಾವುದೇ ತಕರಾರು ಇಲ್ಲ. ಇನ್ನು ಉಳಿದ ವರ್ಷ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಸೇಫ್. ಸೊ ಈ ರೀತಿಯಾಗಿ ಸೋನಿಯಾ ಗಾಂಧಿ ಯೋಚನೆ ಮಾಡಿದ್ದಾರೆ. ಈ ಅವಕಾಶ ಬರ್ತಿದ್ದ ಹಾಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಹೊಸದಾಳವನ್ನು ಉರುಳಿಸ್ತಾ ಇದ್ದಾರೆ, ಒಂದು ಅವಕಾಶವನ್ನು ಎದುರು ನೋಡ್ತಾ ಇದ್ದಾರೆ. ಈ ಅವಕಾಶವನ್ನು ಮಲ್ಲಿಕಾರ್ಜುನ ಖರ್ಗೆ ಅವರು ಮಿಸ್ ಮಾಡಿಕೊಳ್ಳುವಂತಹ ಸಾಧ್ಯತೆ ಬಹಳ ಅಂದರೆ ಬಹಳ ಕಡಿಮೆ ಇದೆ. ಇನ್ನು ಒಂದು ವಾರ ಮ್ಯಾಕ್ಸಿಮಮ್ ಸಿದ್ದರಾಮಯ್ಯ ಅವರ ಪರವಾಗಿ ಹೈಕಮಾಂಡ್ ನಿಂತ್ಕೋಬೋದು. ಅದಾದ ಮೇಲೆ ಯಾವಾಗ ಹೈಕಮಾಂಡ್ಗೆ ಬಿ ಜೆ ಪಿಯಿಂದ ಒತ್ತಡ ಬರೋದಕ್ಕೆ ಶುರುವಾಗುತ್ತೋ, ಅಂದರೆ ರಾಷ್ಟ್ರ ಬಿ ಜೆ ಪಿಯಿಂದ ಒತ್ತಡ ಬರೋದಕ್ಕೆ ಶುರುವಾಗುತ್ತೋ, ಆಗ ಹೈಕಮಾಂಡ್ ಆ್ಯಕ್ಷನ್ ತಗೊಳ್ಳೇಬೇಕಾಗತ್ತೆ. ಸೊ ಹಾಗಾಗಿ ಸಿ ಎಂ ಸಿದ್ದರಾಮಯ್ಯ ಅವರ ಕುರ್ಚಿ ಇವತ್ತಿನವರೆಗೂ, ಅಂದರೆ ಇನ್ನು ಮುಂದೆ ಒಂದು ವಾರದವರೆಗೂ ಕೂಡ ಸೇಫ್ ಅಲ್ಲ ಅಂತ ಹೇಳಲಾಗ್ತಾ ಇದೆ. ಸೊ ಇದು ಕರ್ನಾಟಕ ರಾಜಕೀಯದಲ್ಲಿ ದೊಡ್ಡ ಮಟ್ಟಿನ ಬೆಳವಣಿಗೆ. ಇನ್ನೇನಾದರೂ ಸಿ ಎಂ ಸಿದ್ದರಾಮಯ್ಯ ಅವರನ್ನು ಇಳಿಸೋದು ಅನ್ನುವಂತಹ, ಇಳಿಸೋದೇ ಇಲ್ಲ ಅಂತ ಹೈಕಮಾಂಡ್ ತೀರ್ಮಾನ ಮಾಡಿದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಗಟ್ಟಿಯಾಗಿ ನಿಂತ್ಕೋಬೇಕಾಗಿತ್ತು. ಇಲ್ಲ, ಇದು ರಾಜಕೀಯ ದುರುದ್ದೇಶದಿಂದ ಮಾಡಿರುವಂತಹ ಒಂದು ಷಡ್ಯಂತ್ರ, ಸೊ ಹಾಗಾಗಿ ನಾವು ಸಿದ್ದರಾಮಯ್ಯ ಅವರನ್ನು ನಾವು ಕೆಳಗಡೆ ಇಳಿಸೋದೇ ಇಲ್ಲ ಅಂತ ಹೇಳಬೇಕಾಗಿತ್ತು. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಆ ತರಹ ಹೇಳಿಲ್ಲ, ನನಗೆ ಗೊತ್ತಿಲ್ಲ ಅನ್ನುವಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಅವರು ರಿಪೋರ್ಟನ್ನು ಓದಿರ್ತಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು, ಓದಿರೋದಿಲ್ಲ ಅಂತ ಅಲ್ಲ. ಆದರೆ ಈಗ ಯಾಕೆ ಈ ತರಹ ಹೇಳಿಕೆಯನ್ನು ಕೊಟ್ಟರು? ಸೊ ಇದು ಸಿದ್ದರಾಮಯ್ಯ ಅವರಿಗೆ ಮತ್ತಷ್ಟು ಟೆನ್ಷನ್ ಜಾಸ್ತಿ ಆಗೋ ತರಹ ಮಾಡಿದೆ. ಎಷ್ಟೇ ಹೈಕಮಾಂಡ್ ನನ್ನ ಜೊತೆಗೆ ಇದೆ ಅಂದರೂ ಕೂಡ ಎ ಐ ಸಿ ಸಿ ಅಧ್ಯಕ್ಷರೇ ಕೊಟ್ಟಂತಹ ಈ ಒಂದು ಹೇಳಿಕೆ ಸಿದ್ದರಾಮಯ್ಯ ಅವರಿಗೆ ಮತ್ತಷ್ಟು ಟೆನ್ಷನ್ ಶುರುವಾಗಿದೆ. ಇದು ಗೆಳೆಯರೆ, ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ನಡೆದಿರುವಂತಹ ಒಂದಷ್ಟು ರಾತ್ರೋರಾತ್ರಿಯ ಅಚ್ಚರಿಯ ಬೆಳವಣಿಗೆಗಳ ಬಗ್ಗೆ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.